Purushothamana Prasanga ನಮಗೆ ಬೇರೆ ಒಂದು ಪ್ರಾಂತ್ಯಕ್ಕೆ ಮತ್ತು ಬೇರೆ ಒಂದು ಸೊಗಡಿಗೆ ಕರ್ಕೊಂಡು ಹೋಗುವಂಥ ಒಂದು ಸಿನಿಮಾ. ಅದಕ್ಕೆ ಈ ಟೀಮೇ ಸಾಕ್ಷಿ. ಈ ಸಿನಿಮಾದ ನಿರ್ದೇಶಕರು ದೇವದಾಸ್ ಕಾಪಿಕಾಡ್ ಅವರ ದಿಗ್ದರ್ಶನದಲ್ಲಿ ಆಗ್ತಾ ಇರುವಂಥದ್ದು. ಆಮೇಲೆ ಈ ಹುಡುಗನ ಬಗ್ಗೆ ನಾನು ಹೇಳಲೇಬೇಕು. ಆ್ಯಕ್ಚುಲಿ ಎಷ್ಟು ಸಟಲ್ಡಾಗಿ ಮೊದಲನೇ ಸಿನಿಮಾದಲ್ಲೇ ಅಷ್ಟು ಮೆಚೂರ್ಡಾಗಿ ಆ ಪಾತ್ರವನ್ನು ಅರ್ಥ ಮಾಡಿಕೊಂಡು, ಯಾಕಂದರೆ ನೀವು ಇಲ್ಲಿಯವರು, ನಿಮ್ಮ ಬೆಂಗಳೂರು, ನೋಡಿ ಅವರು ಬೆಂಗಳೂರಿನವರು, ಮಂಗಳೂರಿನ ಕನ್ನಡವನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾತಾಡಿದ್ದಾರೆ.
ಬ್ಯಾಂಗ್ಳೂರು.
ಈ ಇಡೀ ತಂಡ ನಮ್ಮನ್ನು ಆ ಪ್ರಾಂತ್ಯಕ್ಕೆ ಕರ್ಕೊಂಡು ಹೋಗೋದ್ರಲ್ಲಿ ಯಶಸ್ವಿಯಾಗಿದೆ. ಒಂದು ಫೀಲ್ ಗುಡ್ ಫಿಲಮ್ ಎಲ್ಲರ ಪಾತ್ರದ ವಿಚಾರ ಭಾಗದಲ್ಲೂ ಕೂಡ. ಆ್ಯಂಡ್ ಈ ಸಿನಿಮಾದ ನಿರ್ಮಾಪಕರಿಗೆ ನಾನು ಖಂಡಿತವಾಗ್ಲೂ ಅವರನ್ನು ನಾನು ಮೆಚ್ಕೊಳ್ಳೇಬೇಕು. ಯಾಕಂತಂದರೆ ತಮ್ಮ ಮಗನ್ನ ಈ ಥರದ ಒಂದು ಪ್ರಯತ್ನ ಇದೆ. ಯಾಕಂತಂತಂದರೆ ಒಂದು ಪ್ರಾಂತ್ಯವನ್ನು ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, ಅಲ್ಲಿ ಭಾಷೆ ಆಗುತ್ತೆ, ಮತ್ತು ಅಲ್ಲಿಯ ಸ್ಲ್ಯಾಂಗ್ ಬರ್ತದೆ. ಸೊ ಇದನ್ನೆಲ್ಲ ಭಾಳ ಅಚ್ಚುಕಟ್ಟಾಗಿ ಮಾಡಿರುವಂಥ ಸಿನಿಮಾ. ಆ್ಯಂಡ್ ಭಾಳಷ್ಟು ವಿಚಾರಗಳು ನಮ್ಗೆ ಗೊತ್ತಿರಲಿಲ್ಲ. ಎಸ್ಪೆಷಲಿ ಈ ದುಬೈಗೆ ಹೋಗುವಂಥ ಒಂದು ಮ್ಯಾಟ್ರ್ ಆಗಲಿ, ಏನೇನಾಗುತ್ತೆ ಅಂತ ಅನ್ನೋವಂಥದ್ದು ಯಾರು ಎಷ್ಟು ಕಷ್ಟ, ನಮಗೆ ಭಾಳ ಸುಲಭ ಅಂತ ಅನ್ಕೊಳ್ತೀವಿ ನಾವು, ಬಟ್ ಅದಲ್ಲ. ಅದು ಅಲ್ಲಿ ಏನೇನು ಫ್ರಾಡ್ಗಳಾಗುತ್ತೆ ಅಂತ ಅನ್ನೋವಂಥದ್ರ ವಿಚಾರವಾಗಿ ತುಂಬ ಚೆನ್ನಾಗಿರುವಂಥ ಒಂದು ಟ್ರಾವೆಲ್ಲು ಮೆಸೇಜ್ ಹೇಳುತ್ತೆ, ಫನ್ ಇದೆ, ಫ್ಯಾಮಿಲಿ ಸಿನಿಮಾ. ಖಂಡಿತವಾಗಲೂ ಈ ಥರದ ಒಂದು ಹೊಸ ಯುವಕರಿಗೆ, ಹೊಸ ಪ್ರತಿಭೆಗಳಿಗೆ ಇತ್ತೀಚಿನ ದಿವಸಗಳಲ್ಲಿ ಕನ್ನಡಾಭಿಮಾನಿಗಳು ಬೆನ್ನು ತಟ್ಟಿದ್ದಾರೆ. ಆ ಸಾಲಿನಲ್ಲಿ ಈ ಥರದೊಂದು ಸಿನಿಮಾ, ಈ ಸಿನಿಮಾ ಸೇರಲಿ ಅಂತ ಅನ್ನುವಂಥದ್ದು ನನಗೆ. ಮತ್ತು ಈ ತಂಡ ಮತ್ತೆ ಮತ್ತೆ ಸಿನಿಮಾ ಮಾಡ್ತಾ ಇರಲಿ, ಯಶಸ್ವಿ ಸಿನಿಮಾ ಮಾಡ್ತಾ ಇರಲಿ ಅಂತ ಅನ್ನುವಂಥದ್ದು ನನ್ನ ಕೋರಿಕೆ. All the best the entire team of. Thank you. Thank you. ಒಳ್ಳೆಯದಾಗಲಿ.
ಮುಗೀತಾ?
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.